ಮನುಷ್ಯನ ಆಸೆಗೆ ಮಿತಿನೇ ಇಲ್ಲ. ಯಾವಾಗೆಲ್ಲ ಅವನು ಅತಿ ಆಸೆ ಪಡ್ತಾನೋ ಆಗ ಅವನ ಹತ್ರ ಇದ್ದುದನ್ನು ಕೂಡ ಅವನು ಕಳ್ಕೊಂಡ್ಬಿಡ್ತಾನೆ. ಹಾಗೇನೆ ನಿಜವಾದ ಸ್ನೇಹದ ಬೆಲೆ ಏನು ಅಂತ ಕೂಡ ಈ ಕಥೆಯ ಮೂಲಕ ಹೇಳ್ತೀನಿ. ನಾನು ನಿಮ್ಮ ಪ್ರೀತಿಯ Divya Huilgol, ಲೈಫ್ ಕೋಚ್. ನನ್ನ 100 ದಿನಗಳ 100 ಕಥೆಯ ಸರಣಿಗೆ ಸ್ವಾಗತ. ಒಂದು ನದಿಯ ದಂಡೆ ಹತ್ರ ಒಂದು ಮರ ಇರುತ್ತೆ. ಅದರ ಕೊಂಬೆಯ ಮೇಲೆ ಸದಾ ಒಂದು ನವಿಲು ವಾಸವಾಗಿರುತ್ತೆ. ಹೀಗೆ ನೀರಿನೊಳಗೆ ಒಂದು ಆಮೆ ಇರುತ್ತೆ. ಅದು ಪ್ರತಿ ಸಾರಿ ದಂಡೆಯ ಮೇಲೆ ಬಂದು ಈ ನವಿಲ ಹತ್ರ ಬಹಳ ಚಂದವಾಗಿ ಕಾಲ ಕಳೀತಿರ್ತವೆ. ಅವೆರಡರ ಸ್ನೇಹ ಬಹಳ ಸುಂದರವಾಗಿರುತ್ತೆ. ಹೀಗೆ ಒಂದು ದಿನ ಅಲ್ಲಿಂದ ನವಿಲು ಬೇರೆ ಕಡೆ ಹಾರಿ ಹೋದಾಗ ಅಲ್ಲಿ ಒಬ್ಬ ಮನುಷ್ಯನ ಕೈಗೆ ಸಿಕ್ಕಿ ಅವನು ಇದನ್ನ ಮಾರುವ ವಿಚಾರ ಮಾಡಿ ಅದನ್ನ ಎತ್ತಿ ತನ್ನ ಬಲೆ ಒಳಗಡೆ ಇಟ್ಕೊಂಡು ಹೋಗ್ತಿರ್ತಾನೆ. ಆಗ ನವಿಲು ಹೇಳುತ್ತೆ, ನನ್ಗೆ ಒಂದೇ ಒಂದು ಸರಿಯ ಕಾಲಾವಕಾಶ ಕೊಡು, ಈ ನದಿಯ ಒಳಗಡೆ ನನ್ನ ಸ್ನೇಹಿತ ಆಮೆ ಇದ್ದಾನೆ, ಒಂದು ಬಾರಿ ಅವನನ್ನ ಮಾತಾಡ್ಸಿ ಬರ್ತೀನಿ ಅಂತ ಹೇಳಿ ಕೇಳ್ಕೊಳ್ಳುತ್ತೆ. ಅದಕ್ಕೆ ಮನುಷ್ಯನು ಕೂಡ ಒಪ್ಕೋತಾನೆ. ಆ ನದಿ ಹತ್ರ ಕರ್ಕೊಂಡು ಹೋಗ್ತಾನೆ. ಈಗ ಆಮೆ ಬರುತ್ತೆ, ಇಬ್ರು ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ಆಗ ಆಮೆಗೆ ವಿಚಾರ ತಿಳಿದು ಆಮೆ ಹೇಳುತ್ತೆ, ನಾನು ಈ ನವಿಲನ್ನ ನೀನು ಬಿಟ್ಬಿಟ್ರೆ ನಾನ್ ನಿನಗೆ ಒಂದು ಅತ್ಯಮೂಲ್ಯವಾದಂತ ಒಂದು ವಜ್ರವನ್ನ ತಂದು ಕೊಡ್ತೀನಿ ಅಂತ ಹೇಳುತ್ತೆ. ಆ ಅಮೂಲ್ಯವಾದಂತ ವಸ್ತುಗೆ ಆಸೆ ಪಟ್ಟಂತ ಮನುಷ್ಯ ನವಿಲನ್ನ ಬಿಟ್ಬಿಡ್ತಾನೆ. ಹೀಗೆ ಆಮೆ ನೀರೊಳಗಡೆ ಹೋಗಿ ಒಂದು ಅಮೂಲ್ಯವಾದಂತ ವಜ್ರನ ತಂದು ಅವನ ಕೈಗೆ ಕೊಡುತ್ತೆ. ಮನುಷ್ಯ ಸ್ವಲ್ಪ ದೂರ ಹೋಗ್ತಾನೆ, ಮತ್ತೆ ಯೋಚನೆ ಮಾಡ್ತಾನೆ, ಯಾಕೆ ಒಂದೇ ವಜ್ರ, ಅದು ತಂದ್ಕೊಡೋದಾದ್ರೆ ಇನ್ನೂ ಒಂದು ಈಸ್ಕೊಳ್ಳೋಣ ಅಂತೇಳಿ ಮತ್ತೆ ಹಿಂತಿರುಗ್ತಾನೆ. ಹೀಗೆ ಹಿಂತಿರುಗಿ ಬಂದು ನದಿಯ ದಂಡೆ ಹತ್ರ ಇದ್ದಂತ ಆಮೆಯನ್ನ ಕೇಳ್ತಾನೆ, ಈ ನವಿಲಿನ ಬದಲಾಗಿ ನನ್ಗೆ ಒಂದು ವಜ್ರ ಬೇಡ, ಎರಡು ವಜ್ರ ಬೇಕು ಅಂತ ಕೇಳ್ತಾನೆ. ಆಯ್ತು, ಎರಡು ಕೊಡ್ತೀನಿ ಅಂತ ಹೇಳಿ ಆಮೆ ಕೂಡ ಒಪ್ಕೊಳ್ಳುತ್ತೆ. ಇನ್ನೇನು ನೀರೊಳಗಡೆ ಹೋಗೋ ಮುಂಚೆ ನವಿಲಿಗೆ ಹೇಳಿ ಹೋಗುತ್ತೆ, ನೀ ಇಲ್ಲಿಂದ ಎಲ್ಲಾರು ದೂರ ಹಾರಿ ಹೋಗ್ಬಿಡು, ನಾನು ಹೋಗ್ತೀನಿ ಅಂತ ಹೇಳಿ. ಅದಕ್ಕೆ ಆಮೆಗೆ ಅರ್ಥ ಆಗುತ್ತೆ, ಈ ಮನುಷ್ಯನಿಗೆ ದುರಾಸೆ ತುಂಬಿದೆ ಅಂತ. ಹಾಗಾಗಿ ಆ ಆಮೆ ನೀರಿನೊಳಗೆ ಹೋಗುವ ಮುನ್ನ ಆ ಮನುಷ್ಯನ ಕೈಯಲ್ಲಿದ್ದಂತ ಆ ವಜ್ರನು ಕೂಡ ಇಸ್ಕೊಂಡು ಹೋಗುತ್ತೆ. ಇದನ್ನ ನೀನು ಕೊಡು, ನಾನು ಇನ್ನೂ ಅಮೂಲ್ಯವಾದಂತ ವಜ್ರನ ನಿನಗ್ ತಂದ್ಕೊಡ್ತೀನಿ ಅಂತ ಹೇಳಿ. ಹೀಗೆ ನೀರೊಳಗೆ ಹೋದಂತ ಆಮೆ ಹಿಂತಿರುಗಿ ಬರೋದೇ ಇಲ್ಲ. ಆ ಮನುಷ್ಯ ಅಲ್ಲೇ ಕಾಯ್ತಾ ಕೂತಿರ್ತಾನೆ. ಸ್ನೇಹಿತರೆ, ಏನ್ ಅರ್ಥ ಆಗುತ್ತೆ ಇದರಿಂದ? ಎರಡು ವಿಚಾರ ನೋಡ್ಬೋದು. ಒಂದು, ಮನುಷ್ಯನ ಅತಿ ಆಸೆ. ನವಿಲ್ ಸಿಕ್ಕಿತ್ತು, ನವಿಲಿನ ಬದಲಾಗಿ ಒಂದು ವಜ್ರ ಸಿಕ್ತು, ಅದಕ್ಕೂ ಕೂಡ ಸಂತುಷ್ಟನಾಗದ ಅವನು ಅತಿ ಆಸೆಯಿಂದ ಎರಡನ್ನ ಕೇಳ್ತಾನೆ. ಇದನ್ನ ತಿಳಿದಂತ ಆಮೆ ಹಿಂತಿರುಗಿ ಬರೋದೇ ಇಲ್ಲ. ಒಂದ್ ವಿಚಾರ. ಎರಡನೇ ವಿಚಾರ ಅಂದ್ರೆ, ನಿಜವಾದ ಸ್ನೇಹ ಅಂದ್ರೆ ಇದೆ. ಸಮಯದಲ್ಲಿ ನಮ್ಗೆ ಯಾರು ಆಗ್ತಾರಲ್ಲ ಅವರೇ ನಮ್ಮ ನಿಜವಾದ ಸ್ನೇಹಿತರು. ಇದು ನಮ್ಮೆಲ್ಲರ ಜೀವನದಲ್ಲೂ ಕೂಡ ಅಳವಡಿಸ್ಕೊಳ್ಳೇಬೇಕು. ಅತಿ ಆಸೆ ಹಾಗೂ ನಿಜವಾದ ಸ್ನೇಹವನ್ನ ಕೂಡ ಕಂಡುಕೊಳ್ಳೇಬೇಕು. ನಮ್ಮ ಅತಿ ಆಸೆನ ನಾವು ದೂರ ಇಡ್ಬೇಕು. ಹಾಗೆ ನಿಜವಾದ ಸ್ನೇಹಿತರನ್ನ ನಮ್ಮ ಸುತ್ತ ಇಟ್ಕೊಳ್ಳೋದು ಬಹಳನೇ ಮುಖ್ಯ. ಕಷ್ಟ ಕಾಲ ಅಂದಾಗ ಆಗೋದೇ ಸ್ನೇಹಿತರು. ಹಾಗಾಗಿ ನಿಜವಾದ ಸ್ನೇಹಿತರನ್ನ ಗುರುತಿಸಿಕೊಳ್ಳಿ. ಹಾಗೆ ಆಸೆ ಎಂಬುದು ಮನುಷ್ಯನಿಗೆ ಬೇಕು, ಅತಿ ಆಸೆ ಬೇಡ. ಕತೆ ಇಷ್ಟ ಆಗಿದೆ ಅನ್ಕೊಂತೀನಿ. ಇಂತಿ ನಿಮ್ಮ ಪ್ರೀತಿಯ Divya Huilgol, ಲೈಫ್ ಕೋಚ್.